ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Leela art gallery Malli's fashion world class 8. Friends, ಇವತ್ತಿನ ಕ್ಲಾಸಿಗೆ ಸ್ವಾಗತ ತಮಗೆಲ್ಲರಿಗೂ. ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಿರುವಂತಹ ಟಾಪಿಕ್ ಬಟ್ಟೆಯ ಎಡ್ಜಸ್, ಅಂದರೆ ಲೆಂತ್ ವೈಸ್, ಕ್ರಾಸ್ ವೈಸ್ ಅಥವಾ ಲೆಂತ್ ವಿಡ್ತ್ ವೈಸ್ ಹೇಗೆ ಬಟ್ಟೆಯನ್ನು ಇಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಇದು ಲೆಂತ್ ವಿಡ್ತ್ ವೈಸ್ ಅಂತ ಹೇಳಿದೆ. ನೋಡಿ, ಇದು ಕ್ರಾಸ್ ವೈಸ್ ಅಂತ. ನೋಡಿ, ಇಲ್ಲಿ ನಮಗೆ ಪೈಪಿಂಗ್ಗೆ ಬೇಕಾಗುವಾಗ ಕಟ್ಟಿಂಗ್ ಮಾಡಲಿಕ್ಕೆ ಬೇಕಾಗುವಂತಹ ಒಂದು ಬಟ್ಟೆ ಪೀಸ್ ಈ ಥರ ಇರುತ್ತೆ. ಈ ಕ್ರಾಸ್ ಪೀಸಲ್ಲಿ ನೋಡಿ, ಈ ಥರ ನೋಡಿ ಕ್ರಾಸ್ ಆಗಿರುತ್ತೆ. ಹಾಗೆ ಇದು ನೋಡಿ ವಿಡ್ತ್ ವೈಸ್, ವಿಡ್ತ್ ವೈಸಲ್ಲಿ ಕೂಡ ಹಾಗೆ ನಮಗೆ ಇದು ಲೆಂತ್ ವೈಸ್. ಹಾಗೆ ಬಟ್ಟೆಯ ಎಡ್ಜಸ್ಸಲ್ಲಿ ಲಾಕ್ ಆಗಿರುವಂತಹದ್ದು ವಿಡ್ತ್ ವೈಸ್, ಲೆಂತ್ ವೈಸ್ ಆಗಿರುತ್ತೆ. ನೋಡಿ, ಇದೊಂದು ಬಟ್ಟೆ ನಾವು ಯಾವುದೇ ಒಂದು ಬ್ಲೌಸ್ ಅಥವಾ ಟಾಪ್ ಅಥವಾ ಎಂಥದೇ ಒಂದು ಬ್ಲೌಸ್ಗಳನ್ನು ಕಟ್ಟಿಂಗ್ ಮಾಡಬೇಕಾದ್ರೆ ನಾವು ಬಟ್ಟೆಯನ್ನು ಲೆಂತ್ ವೈಸ್ ಆಗಿ ಇಟ್ಕೊಂಡಿರಬೇಕು. ಲೆಂತ್ ವೈಸಲ್ಲಿ 4 ಫೋಲ್ಡ್ ಮಾಡಿ ಮತ್ತೆ ಮಾರ್ಕಿಂಗ್ ಮಾಡುವಾಗ ನಮಗೆ ಬೇಕಾಗಿರ್ತಕ್ಕಂಥ ಸೂಪರ್ ಆಗಿರ್ತಕ್ಕಂಥ ಬಟ್ಟೆಯ ಅಳತೆಗಳು ತುಂಬಾ ನೀಟಾಗಿ ಬರುತ್ತೆ. ಹಾಗಾಗಿ ಯಾವುದೇ ಡಿಫ್ರೆಂಟ್ ಗೊತ್ತಾಗಲ್ಲ, ಕ್ಲೀನಾಗಿ ಬರುತ್ತೆ ಸ್ಟಿಚಿಂಗ್ ಮಾಡಿ ಆದಮೇಲೆ. ಅದಕ್ಕೋಸ್ಕರ ನಾವು ಬಟ್ಟೆಯನ್ನು ಸ್ಟಿಚಿಂಗ್ ಕಟಿಂಗ್ ಮಾಡುವಾಗ ಲೆಂತ್ ವೈಸಲ್ಲಿ ಇಟ್ಟಿರ್ತೇವೆ. ಬಟ್ಟೆಗಳಲ್ಲಿ ಹಲವು ರೀತಿಯದ್ದಿರ್ತವೆ, ಕಾಟನ್ ಇರುತ್ತೆ, ಸಿಲ್ಕ್ ಇರುತ್ತೆ. ಹಾಗಾಗಿ ಹಲವು ರೀತಿಯ ಬಟ್ಟೆಗಳಲ್ಲಿ ಎಡ್ಜಸ್ ಅನ್ನುವಂಥದ್ದು ಇದ್ದೇ ಇರುತ್ತೆ. ಹಾಗಾಗಿ ನಮಗೆ ಬಟ್ಟೆಯ ಎಡ್ಜಸ್ ಹೇಗಿರುತ್ತೆ ಅನ್ನೋದನ್ನು ಆರಾಮ್ಸೆ ತಿಳ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಈ ಒಂದು ಪಿಂಕ್ ಬಟ್ಟೆಯಲ್ಲಿ ನಾನು ವಿಡ್ತ್ ವೈಸ್ ಬಟ್ಟೆಯ ಸೈಡ್ ಕೆಳಗಡೆ ಸಿಗುವಂಥ ಈ ಒಂದು ವಿಡ್ತ್ ವೈಸ್ ನೋಡಿ, ಇದು ವಿಡ್ತ್ ವೈಸ್, ಇದು ವಿಡ್ತ್ ವೈಸ್ ಅಂತ ಹೇಳ್ತೇವೆ, ಇದು ಲೆಂತ್ ವೈಸ್ ಅಂತ ಹೇಳ್ತೇವೆ. ಲೆಂತ್ ವೈಸ್ ಲಾಕ್ ಆಗಿರೋದ್ರಿಂದ ನಮಗೆ ಆರಾಮ್ಸೆ ಲೆಂತ್ ವೈಸ್ ಯಾವುದು ಅಂತ ಗೊತ್ತಾಗುತ್ತೆ. ಫ್ರೆಂಡ್ಸ್, ಇವತ್ತಿನ ಟೈಲರ್ಸ್ ಹೆಲ್ತ್ ಟಿಪ್ಸ್ ಬಂದುಬಿಟ್ಟು ನಮ್ಮ ಕಣ್ಣಿಗೆ ತುಂಬಾ ಹೆಲ್ಪ್ಫುಲ್ ಆಗಿರ್ತಕ್ಕಂತಹ ಪಾಲಕ್ ಸೊಪ್ಪು, ಗೆಣಸು, ಕ್ಯಾರೆಟ್, ನೇರಳೆ ಅಥವಾ ಹಲವು ರೀತಿಯ ಹಣ್ಣು ಹಂಪಲುಗಳನ್ನು ನಾವು ತಿಂದುಬಿಟ್ರೆ ನಮಗೆ ದೈನಂದಿನ ಆಹಾರದಲ್ಲಿ ಸೇರಿಸಿ ತಿಂದುಬಿಟ್ರೆ ನಮ್ಮ ಕಣ್ಣಿನ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ.
ನಮ್ಮ ದೈನಂದಿನ ಆಹಾರದ.
ದಿನನಿತ್ಯಲೂ ಬೆಳಗ್ಗೆ ಅಥವಾ ಸಂಜೆ ನಮ್ಮ ಕಣ್ಣನ್ನು ಬಲ ಸೈಡಿಗೆ 24 ಸಲ, ಎಡ ಸೈಡಿಗೆ 24 ಸಲ ಕ್ಲಾಕ್ ವೈಸಲ್ಲಿ ತಿರುಗಿಸಿದರೆ ನಮ್ಮ ಕಣ್ಣಿನ ಆರೋಗ್ಯ ತುಂಬಾ ಇಂಪ್ರೂವ್ಮೆಂಟ್ ಆಗಿರುತ್ತೆ. ಫ್ರೆಂಡ್ಸ್, ಇವತ್ತಿನ ಈ ಕ್ಲಾಸ್ 8 ಹೇಗನ್ನಿಸ್ತಂತ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.